ಹಳೆಯ ವಾಹನ ಗುಜರಿಗೆ ಹಾಕಿ ಹೊಸ ವಾಹನವನ್ನು ಖರೀದಿ ಮಾಡ್ತಾ ಇದ್ದೀರಾ, ನೀವು ಮಾಡಬೇಕು ಅಂತ ಅಂದುಕೊಂಡಿದ್ದೀರಾ. ಹಾಗಾದರೆ ನಿಮಗೆ ಕೇಂದ್ರ ಬಜೆಟಲ್ಲಿ ಒಂದು ಬಂಪರ್ ರಿಯಾಯಿತಿ ಸಿಗಬಹುದು ಅಂತ. ಹೊಸ ವಾಹನ ಖರೀದಿ ವೇಳೆಯಲ್ಲಿ 50% ರೋಡ್ ಟ್ಯಾಕ್ಸ್ ರಿಯಾಯಿತಿ ಇರುತ್ತೆ. ಹೊಸ ವಾಹನ ಖರೀದಿ ಮಾಡೋಕ್ಕೆ ನೀವು ಹೋದಾಗ ಇವರು ತಮ್ಮಲ್ಲಿದ್ದಂಥ ಹಳೆಯ ವಾಹನವನ್ನು ಗುಜರಿಗೆ ಹಾಕಿದ್ದಾರೆ ಅಂತ ಹೇಳಿ ಹೊಸ ರೋಡ್ ಟ್ಯಾಕ್ಸ್ನಲ್ಲಿ 50% ರೋಡ್ ಟ್ಯಾಕ್ಸ್ ವಿನಾಯಿತಿ. ಒಂದು 3 ಲಕ್ಷ ನಿಮಗೆ ರೋಡ್ ಟ್ಯಾಕ್ಸ್ ಇತ್ತಾ, 3.5 ಲಕ್ಷ ಇತ್ತಾ ಒಂದು ಕಾರ್ಗೋ ಏನು ಗಾಡಿಗೋ, ಅದೆಲ್ಲ ಅರ್ಧ, 1.5 ಲಕ್ಷ ರಿಯಾಯಿತಿ ಕೊಡ್ತಾರೆ ನಿಮಗೆ ಅಂತ. 1 ಲಕ್ಷ ಇತ್ತಾ ಟ್ಯಾಕ್ಸ್ ನಿಮಗೆ 50,000 ಆಗುತ್ತೆ, 50,000 ಇತ್ತಾ 25,000 ಆಗುತ್ತೆ ಅಂತ. ಪ್ರಸ್ತುತ ಇರುವಂತಹ 25% ರಸ್ತೆ ತೆರಿಗೆ 50%ಕ್ಕೆ ಏರಿಕೆ ನಿರೀಕ್ಷೆ ಇದೆ. ರೋಡ್ ಟ್ಯಾಕ್ಸ್ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ ಇಲ್ಲಿ. ಮಾಲಿನ್ಯಕಾರಕ ಹಳೆಯ ವಾಹನಗಳಿಗೆ ಮುಕ್ತಿ ನೀಡುವುದೇ ಇದರ ಗುರಿಯಾಗಿರುತ್ತೆ. ರೂಲ್ಸ್ ಇಲ್ಲಿವರೆಗೂ ಏನಿದೆ ಅಂತ ಹೇಳಿದ್ರೆ, ಹಳೆಯ ವಾಹನ ಗುಜರಿಗೆ ಹಾಕಿ ಹೊಸ ವಾಹನವನ್ನು ಖರೀದಿ ವೇಳೆಯಲ್ಲಿ ರಿಯಾಯಿತಿ ಕೊಡ್ತಕ್ಕಂಥ ವಿಚಾರ ಇದೆ. ಮೋಟಾರು ವಾಹನ ತೆರಿಗೆಯಲ್ಲಿ 25% ರಿಯಾಯಿತಿ ಇರುತ್ತೆ. ಹಾಗೆಯೇ ಕಮರ್ಷಿಯಲ್ ವಾಹನಗಳಿಗೆ ಅಂದರೆ ವಾಣಿಜ್ಯ ವಾಹನಗಳು ಅಂತ ಬಂದಾಗ ಇವುಗಳಲ್ಲಿ 15% ರಿಯಾಯಿತಿ ಇರುತ್ತೆ. ಬಜೆಟ್ನಲ್ಲಿ ಈ ಪ್ರಮಾಣವನ್ನು ಹೆಚ್ಚಳ ಮಾಡುವಂಥ ನಿರೀಕ್ಷೆ ಇದೆ. ಹಾಗಾದಾಗ ಮಾಲಿನ್ಯ ನಿಯಂತ್ರಣ ಒಂದು ಉದ್ದೇಶ, ಹಳೆಯ ವಾಹನಗಳು ಗುಜರಿಗೆ ಹೋಗಲಿ, ಹೊಸ ವಾಹನ ಖರೀದಿಗೂ ಒಂದು ಉತ್ತೇಜನ ಥರ ಇದು ಕಥೆ. ಮೂರು ವಿಚಾರ ಇರುತ್ತೆ, ಬೇರೆ ಬೇರೆ ಲೆಕ್ಕಾಚಾರ ಇದೆ ಇದರಲ್ಲಿ. ಈ ವಾಹನಗಳು ಗುಜರಿಗೆ ಹೋದಾಗ ಏನಾಗುತ್ತೆ, ಹೊಸ ವಾಹನ ತಗೊಂಡಾಗ ಏನಾಗುತ್ತೆ, ವಾಹನಗಳ ಬೆಲೆ ಎಷ್ಟಿದೆ ಇವತ್ತು ಇಂಡಿಯಾದಲ್ಲಿ, ಕಾರ್ನ ಮೂಲ ಬೆಲೆ ಒಂದು ಕಾರು ಉತ್ಪತ್ತಿ ಮಾಡೋಕ್ಕೆ ತಯಾರು ಮಾಡೋಕ್ಕೆ ಎಷ್ಟು ವೆಚ್ಚ ಇರುತ್ತೆ, ಅದಕ್ಕಿಂತ ಜಾಸ್ತಿ ಟ್ಯಾಕ್ಸೇ ಇದೆ ಇಂಡಿಯಾದಲ್ಲಿ. ಈ ರೀತಿ ವಿಶಿಷ್ಟ ತೆರಿಗೆ ಪದ್ಧತಿ ನಮ್ಮಲ್ಲಿರುತ್ತೆ ಇಲ್ಲಿ. ಸೊ ಇಲ್ಲಿ ಹಳೆ ಯಾವುದೋ ಮಾಲಿನ್ಯ ಮಾಡ್ತಾ ಇದೆ, ಡೀಸೆಲ್ ವಾಹನ ಹಾಗಿದೆ ಹೀಗಿದೆ, ಇದನ್ನು ಗುಜರಿಗೆ ಹಾಕಿದಾಗ ನಿಮಗೆ ಹೊಸ ಕಾರ್ ನೀವು ತೊಗೊಂಡ್ರೆ, ಹೊಸ ಗಾಡಿ ತೊಗೊಂಡಾಗ ವಿನಾಯಿತಿ ಕೊಡ್ತೀವಿ ಅಂತ. ಸೊ BS ಮಾನದಂಡ ಪೂರೈಸುವಂಥ ವಾಹನಗಳಿಗೆ ಹೊಸ ರೂಲ್ಸ್ ಅನ್ವಯವಾಗುತ್ತೆ. ಡೀಸೆಲ್ ಕಾರು 10 ವರ್ಷ, ಪೆಟ್ರೋಲ್ ಕಾರ್ 15 ವರ್ಷ ಹಳೆಯದಾಗಿದ್ದರೆ ಇದು ಅನ್ವಯ ಆಗುತ್ತೆ ಅಂತ.
In vehicle replacement is an important continuing policy. Replacing old polluting vehicles is an important part of greening our economy. In furtherance of the vehicle scrapping policy mentioned in Budget 21-22, I have allocated adequate funds to scrap old vehicles of the central government. States will also be supported in replacing old vehicles and old state ambulances.